ಮೂಡಾ ಹಗರಣಕ್ಕೆ ಏಕಾಏಕಿ ನಿನ್ನೆ ರಾತ್ರಿ ರೋಚಕ ಟ್ವಿಸ್ಟ್ ಸಿಕ್ಕಿದೆ. 14 ಸೈಟ್ಗಳು ಮೂಡಾಗೆ ವಾಪಸ್ ತಗೊಳ್ಳಿ ಅಂತ ಮೂಡಾಗೆ ಪತ್ರ ಬರೆದಿದ್ದಾರೆ ಸಿಎಂ ಪತ್ನಿ ಪಾರ್ವತಿ. ಈ ಬಗ್ಗೆ ಮೂಡಾ ಆಯುಕ್ತರಿಗೆ ಸಿಎಂ ಪತ್ನಿ ಪಾರ್ವತಿ ಪತ್ರ ಬರೆದಿದ್ದಾರೆ. ಪರಿಹಾರವಾಗಿ ನೀಡಲಾದ 14 ಸೈಟ್ಗಳು ಮೂಡಾಗೆ ವಾಪಸ್ ತಗೊಳ್ಳಿ ಅಂತ ಸಿಎಂ ಪತ್ನಿ ಪಾರ್ವತಿ ಪತ್ರ ಬರೆದಿದ್ದಾರೆ. ನಾನು ಪರಿಹಾರದ ನಿವೇಶನಗಳನ್ನು ಹಸ್ತಾಂತರಿಸುತ್ತಿದ್ದೇನೆ. ಈ ನಿಟ್ಟಿನಲ್ಲಿ ಆದಷ್ಟು ಬೇಗ ಅಗತ್ಯ ಕ್ರಮ ಕೈಗೊಳ್ಳಿ ಅಂತ ಪಾರ್ವತಿಯವರು ಮೂಡಾ ಆಯುಕ್ತರಿಗೆ ಪತ್ರ ಬರೆದಿದ್ದಾರೆ. ವಿಜಯನಗರ 3 ಮತ್ತು 4ನೇ ಹಂತದಲ್ಲಿ ಹಂಚಿದ್ದ ಸೈಟ್, ಇದೇ ಸೈಟ್ಗಳು 3 ಎಕರೆ 16 ಗುಂಟೆ ಜಮೀನಿಗೆ ಬದಲಿಯಾಗಿ ನೀಡಿದ್ದ ಸೈಟ್ ಎಂದು ಸಿಎಂ ಪತ್ನಿ ಪಾರ್ವತಿಯವರು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯನವರು ನೈತಿಕತೆಯನ್ನು ಪಾಲಿಸಿಕೊಂಡು ಬಂದವರು. ನಾನು ಕೂಡ ಜೀವಮಾನದಲ್ಲಿ ಅವರಿಗೆ ಮುಜುಗರ ಯಾವತ್ತೂ ತಂದಿಲ್ಲ. ಹಾಗಾಗಿ ಈ ಒಂದು ಪ್ರಕರಣ ನಾನು ಸೈಟ್ಗಳನ್ನ ಪಡೆದಿರುವಂತಹ ವಿಚಾರ ರಾಜ್ಯದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಜೊತೆಗೆ ಸಿದ್ದರಾಮಯ್ಯ ಅವರ ಹೆಸರಿಗೆ ಕಳಂಕ ತರುವ ಮಟ್ಟಿಗೆ ಈ ಪ್ರಕರಣ ಹೋಗಿದೆ ಅನ್ನುವಂಥದ್ದು ಸಿಎಂ ಪತ್ನಿ ಪಾರ್ವತಿ ಅವರು ಬರೆದಿರುವಂತಹ ಪತ್ರದಲ್ಲಿರುವ ವಿಚಾರ.